ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು krantiyogi. ಬಂಧುಗಳೇ, ayodhya ram mandira ಉದ್ಘಾಟನೆಯಾಗಿದೆ. ಯಾವ ಸ್ಥಳದಲ್ಲಿ ಹಳೆಯ ಮಂದಿರವನ್ನ ಕೆಡವಿ ಬಾಬರಿ ಮಸೀದಿ ಕಟ್ಟಿದ್ರೋ ಅದೇ ಸ್ಥಳದಲ್ಲಿ ಹೊಸದಾಗಿ ಮಂದಿರ ಕಟ್ಟಬೇಕು ಅನ್ನೋದು ಕೋಟ್ಯಾಂತರ ಭಾರತೀಯರ ಕನಸಾಗಿತ್ತು. ಈಗ ಆ ಕನಸು ಈಡೇರಿದೆ. ಇಂದಿನ ಸಂಚಿಕೆಯಲ್ಲಿ ರಾಮ ಮಂದಿರದ ಇತಿಹಾಸ, ಹೋರಾಟಗಳು, ತ್ಯಾಗ ಬಲಿದಾನಗಳನ್ನ ತಿಳ್ಕೊಂಡ್ಬಂದ್ವು. ಈಗ ಮಂದಿರದ ವಿಶೇಷತೆಗಳು ಹಾಗೆ ಅದರ ಕುತೂಹಲಕಾರಿ ವಿಷಯಗಳನ್ನ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕುಡಿಯೋದನ್ನ ಮರಿಬೇಡಿ. ram mandira ಈಗ ಭಾರತದ ಒಂದು ಅದ್ಭುತ ತಾಜ್ ಮಹಲ್ ಅನ್ನ ಹಿಂದಿಕ್ಕಿ ಬಹಳ ಖ್ಯಾತಿಯನ್ನ ಪಡೀತಾ ಇದ್ದು ದಿನೇ ದಿನೇ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಇನ್ನ ಮಂದಿರವನ್ನ ಹಳೆಯ ಹಿಂದೂ ಪರಂಪರೆಯ ಶೈಲಿಯಲ್ಲೇ ನಿರ್ಮಾಣ ಮಾಡಲಾಗಿದೆ. ಪೂರ್ವ ಪಶ್ಚಿಮವಾಗಿ ಉದ್ದ ಮುನ್ನೂರ ಎಂಬತ್ತು ಅಡಿ, ಅಗಲ ಇನ್ನೂರೈವತ್ತು ಅಡಿ, ಎತ್ತರ ನೂರ ಅರವತ್ತೊಂದು ಅಡಿ ಅಳತೆಯಲ್ಲಿ ಮಂದಿರವನ್ನ ನಿರ್ಮಾಣ ಮಾಡಲಾಗಿದೆ. ಮೂರು ಮಹಡಿಗಳ ಮಂದಿರ, ಪ್ರತಿ ಮಹಡಿಯ ಎತ್ತರ ಇಪ್ಪತ್ತು ಅಡಿ. ಒಟ್ಟು ಮುನ್ನೂರ ತೊಂಬತ್ತೆರಡು ಸ್ತಂಭಗಳು ಮತ್ತು ನಲವತ್ನಾಲ್ಕು ಬಾಗಿಲುಗಳನ್ನ ಈ ಮಂದಿರ ಹೊಂದಿದೆ. ನೆಲಮಹಡಿಯ ಗರ್ಭಗೃಹದಲ್ಲಿ ಈಗಾಗಲೇ ಶ್ರೀರಾಮನ baalarama ಅಂತ ಕರಿತಾ ಇರೋ ಶ್ರೀರಾಮಲಲ್ಲ ವಿಗ್ರಹವನ್ನ ಸ್ಥಾಪನೆ ಮಾಡಲಾಗಿದೆ. ಇನ್ನ ಮೊದಲನೇ ಮಹಡಿಯ ಗರ್ಭಗುಡಿಯಲ್ಲಿ ಶ್ರೀರಾಮನ ದರ್ಬಾರ್ ಹಾಲನ್ನ ನಿರ್ಮಿಸಲಾಗಿದೆ. ಈ ಮಂದಿರದಲ್ಲಿ ಒಟ್ಟು ಐದು ಮಂಟಪಗಳು: ನೃತ್ಯ ಮಂಟಪ, ರಂಗಮಂಟಪ, ಸಭಾ ಮಂಟಪ, ಪ್ರಾರ್ಥನಾ ಮಂಟಪ ಮತ್ತು ಕೀರ್ತನಾ ಮಂಟಪ. ಪ್ರತಿ ಸ್ತಂಭಗಳ ಮೇಲೂ ದೇವಾನು ದೇವತೆಗಳ ಮತ್ತು ದೇವಾಂಗನೆಯರ ಮೂರ್ತಿಗಳನ್ನ ಕೆತ್ತಲಾಗಿದೆ. ಇನ್ನ ಹದಿನಾರು ಅಡಿ ಎತ್ತರವುಳ್ಳ ಮೂವತ್ತೆರಡು ಮೆಟ್ಟಿಲುಗಳನ್ನ ಕ್ರಮಿಸಿ ಸಿಂಹದ್ವಾರದ ಮೂಲಕ ಪೂರ್ವ ದಿಕ್ಕಿನಿಂದ ಮಂದಿರಕ್ಕೆ ಪ್ರವೇಶ ಮಾಡಲಾಗುತ್ತೆ. ವೃದ್ಧರಿಗೆ ಮತ್ತು ವಿಕಲಚೇತನರಿಗೆ ಜಾರು ಮೆಟ್ಟಿಲುವನ್ನ ಮತ್ತು ಲಿಫ್ಟ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ರಾಮ ಮಂದಿರಕ್ಕೆ ಭಾರತೀಯರು ಕೊಟ್ಟ ದೇಣಿಗೆ ಐದು ಸಾವಿರದ ಮುನ್ನೂರು ಕೋಟಿ. ಇನ್ನ ಉತ್ತರ ಪ್ರದೇಶದಿಂದ ಎರಡ್ ಸಾವಿರದ ನೂರು ಕೆಜಿ ತೂಕದ ಅಷ್ಟಧಾತುಗಳ ಗಂಟೆಯನ್ನ ದೇಣಿಗೆ ನೀಡಿದ್ದಾರೆ. ತೆಲಂಗಾಣದಿಂದ ಒಂಬತ್ತು ಕೆಜಿ ತೂಕದ ಬಂಗಾರದ ಪಾದುಕೆಗಳು, ಸೂರತ್ನ ಬಂಗಾರದ ವ್ಯಾಪಾರಿಯಿಂದ ಐದು ಸಾವಿರ ಅಮೆರಿಕನ್ ವಜ್ರಗಳಿಂದ ತಯಾರಾದ ನೆಕ್ಲೆಸ್ ಅನ್ನ ದೇಣಿಗೆ ನೀಡಿದ್ದಾನೆ. ನೇಪಾಳದ ಜನಕನ ಊರಿನಿಂದ ಮೂರು ಸಾವಿರ ವಿಧದ ಬೆಳ್ಳಿ ಬಂಗಾರದ ಉಡುಗೊರೆಗಳನ್ನ ನೀಡಿದ್ದಾರೆ. ಉತ್ತರ ಪ್ರದೇಶದ ಬೀಗದ ವ್ಯಾಪಾರಿಯಿಂದ ನಾಲ್ನೂರು ಕೆಜಿ ತೂಕದ ಹತ್ತು ಅಡಿಯ ಬೀಗವನ್ನ ದೇಣಿಗೆ ನೀಡಿದ್ದಾರೆ. ಉತ್ತರ ಪ್ರದೇಶದ ತರಕಾರಿ ವ್ಯಾಪಾರಿಯಿಂದ ಎಂಟು ದೇಶಗಳ ಸಮಯ ತೋರಿಸುವಂತಹ ಬೃಹತ್ ಗಡಿಯಾರ, ಅಹಮದಾಬಾದ್ನಿಂದ ಹನ್ನೊಂದು ಪಾಯಿಂಟ್ ಐದು ಕೆಜಿ ಬೆಳ್ಳಿ ಬಂಗಾರ ಮಿಶ್ರಿತ ಬಿಲ್ಲು ಬಾಣವನ್ನ ದೇಣಿಗೆ ನೀಡಿದ್ದಾರೆ. ಗುಜರಾತಿನಿಂದ ನೂರ ಎಂಟು ಅಡಿಯ ಮೂರ್ ಸಾವಿರದ ಆರುನೂರ ಹದಿನಾಲ್ಕು ಕೆಜಿ ತೂಕದ ಕಿಲೋಮೀಟರ್ಗಳಷ್ಟು ಸುವಾಸನೆ ಬೀರುವಂತ ಒಂದೇ ಅಗರಬತ್ತಿಯನ್ನ ದೇಣಿಗೆ ನೀಡಿದ್ದಾರೆ. ಗುಜರಾತಿನಿಂದ ಒಟ್ಟು ಐದು ಸಾವಿರದ ಐನೂರು ಕೆಜಿಯಲ್ಲಿ ಕಂಚಿನ ಏಳು ಧ್ವಜ ಸ್ತಂಭಗಳನ್ನ ಸಿದ್ಧ ಮಾಡಲಾಗಿದೆ. ನಾಗಪುರದಿಂದ ಏಳು ಸಾವಿರ ಕೆಜಿ ಹಲ್ವಾ, ತಿರುಪತಿಯಿಂದ ಒಂದು ಲಕ್ಷ ಲಡ್ಡು ಪ್ರಸಾದ, ಮಥುರಾದಿಂದ ಇನ್ನೂರು ಕೆಜಿ ಲಡ್ಡು ಅನ್ನ ದೇಣಿಗೆ ನೀಡಲಾಗಿದೆ. ಇನ್ನ ನಮ್ಮ ಕರ್ನಾಟಕದಿಂದ ವಿಶ್ವವೇ ಕೈ ಮುಗಿಯುವ ರಾಮಲಲ್ಲಾ ವಿಗ್ರಹ. ಇನ್ನ ಮೈಸೂರಿನ ಅರುಣ್ ಯೋಗಿರಾಜ್ ಕೆತ್ತನೆಯಲ್ಲಿ ಮೂಡಿ ಬಂದ baalarama ನ ವಿಶೇಷತೆಯನ್ನ ನೋಡೋದಾದ್ರೆ, ರಾಮಲಲ್ಲಾ ಮೂರ್ತಿಯು ಐದು ವರ್ಷದ ಮಗುವಿನ ತೇಜಸ್ಸು ಹೇಗಿರುತ್ತೋ ಹಾಗೆಯೇ baalarama ನ ಮೂರ್ತಿಯಲ್ಲಿರುವ ತೇಜಸ್ಸು ದೇಶದ ಜನರ ಕಣ್ಮನ ಸೆಳೆಯುತ್ತಿದೆ. ರಾಮನ ವಿಗ್ರಹದ ಪ್ರಭಾವಳಿಯ ಸುತ್ತ ದಶಾವತಾರದ ಕೆತ್ತನೆ ಮಾಡಲಾಗಿದೆ. ಪ್ರಭಾವಳಿಯ ಬಲಭಾಗಕ್ಕೆ ಹನುಮ, ಎಡಭಾಗಕ್ಕೆ ಗರುಡ ಕೆತ್ತನೆಯನ್ನ ಕೆತ್ತಲಾಗಿದೆ. ಎದೆಯ ಮೇಲೆ ಕಂಠಿಹಾರ, ಹಾಗೆ ಸಂಸ್ಕೃತದಲ್ಲಿ ಓಂ ರಚನೆ ಮಾಡಲಾಗಿದೆ. ಶಂಖಚಕ್ರ, ಕೀರ್ತಿಮುಖ, ಸರ್ವಾಂಗ ಸುಂದರ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯಾಗಿ ಕಂಗೊಳಿಸುತ್ತಿದ್ದಾನೆ. ಇನ್ನ ನಿರ್ಮಾಣ ಹಂತದಲ್ಲಿರುವ ರಾಮ ಮಂದಿರಕ್ಕೆ ಉಗ್ರರ ಬೆದರಿಕೆ ಇರುವ ಕಾರಣಕ್ಕೆ ಬಿಗಿ ಭದ್ರತೆಯನ್ನ ನೀಡಲಾಗಿದೆ. ಮೊದಲ ಮಹಡಿ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಉಳಿದ ಕಾಮಗಾರಿಗಳು ವೇಗವಾಗಿ ನಡೆಯುತ್ತಿವೆ. ನಿತ್ಯ ಒಂದು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಕೆಲಸ ಮಾಡುತ್ತಿದ್ದಾರೆ. ಐನೂರು ಕುಶಲಕರ್ಮಿಗಳು ಕೆಲಸ ಮಾಡಿದ್ದಾರೆ. ಇನ್ನ ಮಂದಿರಕ್ಕೆ ಯಾವುದೇ ಕಬ್ಬಿಣ ಮತ್ತು ಸಿಮೆಂಟ್ ಅನ್ನ ಬಳಸಲಾಗಿಲ್ಲ. ಮಂದಿರದ ಅಡಿಪಾಯವನ್ನ ಹದಿನಾಲ್ಕು ಮೀಟರ್ ದಪ್ಪದ ರೋಲರ್ ಕಾಂಪ್ಯಾಕ್ಟ್ ಕಾಂಕ್ರೀಟ್ ಪದರದಿಂದ ನಿರ್ಮಿಸಲಾಗಿದೆ. ಇದು ಕೃತಕ ಬಂಡೆಯ ನೋಟವನ್ನ ನೀಡುತ್ತದೆ. ನೆಲದ ತೇವಾಂಶದಿಂದ ಮಂದಿರದ ರಕ್ಷಣೆಗಾಗಿ ಗ್ರಾನೈಟ್ ಬಳಸಿ ಇಪ್ಪತ್ತೊಂದು ಅಡಿ ಎತ್ತರದ ಸ್ತಂಭವನ್ನ ನಿರ್ಮಿಸಲಾಗಿದೆ. ಮಂದಿರದ ಸಂಕೀರ್ಣವು ಒಳಚರಂಡಿ ಸಂಸ್ಕರಣಾ ಘಟಕ, ನೀರು ಸಂಸ್ಕರಣಾ ಘಟಕ, ಅಗ್ನಿ ಸುರಕ್ಷತೆಗಾಗಿ ನೀರು ಸರಬರಾಜು ಮತ್ತು ಸ್ವತಂತ್ರ ವಿದ್ಯುತ್ ಕೇಂದ್ರವನ್ನ ನಿರ್ಮಿಸಲಾಗುತ್ತಿದೆ. ಒಟ್ಟು ಇಪ್ಪತ್ತೈದು ಸಾವಿರ ಜನರ ಸಾಮರ್ಥ್ಯದ ವೈದ್ಯಕೀಯ ಸೌಲಭ್ಯಗಳು ಮತ್ತು ಲಾಕರ್ ಸೌಲಭ್ಯವನ್ನ ಒದಗಿಸಲಾಗುತ್ತದೆ. ಸ್ನಾನದ ಪ್ರದೇಶ, ವಾಶ್ರೂಮ್ಗಳು ಮತ್ತು ಪ್ರತ್ಯೇಕ ಕೊಠಡಿಗಳನ್ನ ಸಹ ನಿರ್ಮಿಸಲಾಗುತ್ತಿದೆ. ಇನ್ನು ನಿರ್ಮಾಣ ಹಂತದಲ್ಲಿರುವ ಮಂದಿರವನ್ನ ಸಂಪೂರ್ಣವಾಗಿ ಭಾರತದ ಸಾಂಪ್ರದಾಯಿಕ ಮತ್ತು ಸ್ಥಳೀಯ ತಂತ್ರಜ್ಞಾನವನ್ನ ಬಳಸಿ ನಿರ್ಮಿಸಲಾಗುತ್ತಿದೆ. ಪರಿಸರ, ಜಲ ಸಂರಕ್ಷಣೆಗೆ ನಿರ್ದಿಷ್ಟ ಒತ್ತು ನೀಡಿ ಎಪ್ಪತ್ತು ಎಕರೆ ಪ್ರದೇಶದಲ್ಲೇ ಎಪ್ಪತ್ತರಷ್ಟು ಹಸಿರು ಬಿಡಲಾಗಿದೆ. ಇನ್ನ ರಾಮನ ವಿಗ್ರಹವನ್ನ ಏನಾದ್ರೂ ಚಿನ್ನದಲ್ಲೇ ಮಾಡಬೇಕು ಅಂತ ಟ್ರಸ್ಟ್ ನಿರ್ಧಾರ ಮಾಡಿದ್ರೆ ಕ್ವಿಂಟಾಲ್ಗಳಷ್ಟು ಚಿನ್ನವನ್ನ ದೇಣಿಗೆ ನೀಡೋರಿದ್ರು. ಆದ್ರೆ ಪಾರಂಪರಿಕ ಕಲ್ಲಿನಲ್ಲೇ ಆಗಬೇಕು ಅನ್ನೋದು ಸಂಪ್ರದಾಯವಾಗಿತ್ತು. ಈಗಾಗಲೇ baalarama ನಿಗೆ ಹನ್ನೊಂದು ಕೋಟಿಯ ಕಿರೀಟವನ್ನ ದೇಣಿಗೆ ನೀಡಿದ್ದಾರೆ. ಮಂದಿರಕ್ಕೆ ಈಗಾಗಲೇ ಸಾವಿರದ ಎಂಟುನೂರು ಕೋಟಿ ವೆಚ್ಚವಾಗಿದೆ. ಇದು ಇನ್ನೂ ಹೆಚ್ಚಾಗಬಹುದು ಎಂದು ಅಂದಾಜಿಸಲಾಗಿದೆ. ಇದಿಷ್ಟು ಇಲ್ಲಿಯವರೆಗೂ ದೊರೆತ ಮಂದಿರದ ವಿಶೇಷತೆಗಳು. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಅಲ್ಲಿಯವರೆಗೂ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ, ಹಾಗೆ Krantiyogiಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.